ಸರಿ, ಕೇರಳ ಅಲ್ಲಿ ಇದು ಮೆದುಳನ್ನ ತಿಂತಾ ಇರುವಂತಹ ಅಮೀಬಾ ಅನ್ನೋದು ಒಂದು ಹೊಸದಾಗಿ ಅಂದ್ರೆ ಸೃಷ್ಟಿಯಾಗಿದೆ. ಅಂದ್ರೆ ಅದು ಒಂದು ವಾಟರ್ ಬಾಡೀಸ್ ಥ್ರೂ ಬರ್ತಾ ಇದೆ ಅಮೀಬಾ, ಮಕ್ಕಳೊಳಗಡೆ ಎಂಟರ್ ಆಗ್ತಿರೋದು ಅನ್ನೋದು ಒಂದು. ಏನ್ ಸರಿ ಅಮೀಬಾ?
ಇಲ್ಲ, ಆ್ಯಕ್ಚುಲಿ ಅಮೀಬಿಕ್ ಇನ್ಫೆಕ್ಷನ್ ಅಂದರೆ it is an intestinal infection. ಇನ್ನೊಂದು ವೈರಸ್ ಇದೆ, ಅದು ಮಸಲ್ಸು ತಿನ್ನುತ್ತೆ. ಮಸಲ್ಸ್ ತಿನ್ನೋ, that's a different one. ಸ್ಕೆಲೆಟನ್ನೆಲ್ಲ ಅಂದರೆ ಮಸಲ್ನ ಸೇರಿಕೊಂಡು ಸಿವಿಯರ್ ಇದಾಗಿ ಮಸಲ್ಲ ರೆಡ್ಯೂಸ್ ಆಗಿ ಅದು amoebic infection very very common in Asian countries. Amoebae ಅನ್ನೋದು ನೀರಿನಲ್ಲಿರುತ್ತೆ, ಅದು ನಮ್ಮ ಆಹಾರದಲ್ಲಿ ಪರ್ಟಿಕ್ಯುಲರ್ ಕ್ಯಾರಿಯರ್ಸ್ ಅಂತ ಇರ್ತಾರೆ. ಯಾರು ಸರ್ವ್ ಮಾಡೋರು ಸರಿಯಾಗಿ ಕೈ ತೊಳ್ಕೊಳ್ಳಲ್ಲ, ಉಗುರು ಕಟ್ ಮಾಡ್ಕೊಳ್ಳಲ್ಲ. ಇದು ಅಮೀಬಿಕ್ ಇದು ಲಾರ್ವೆ ಅನ್ನಲ್ಲ ಅದನ್ನು ನಾವು, ಎಗ್ಸ್ ಇರ್ತವೆ, ಅಮೀಬಿಕ್ ಎಗ್ಸ್ ಅವೆಲ್ಲ ಅಲ್ಲಿರ್ತವೆ. ಸೊ ಅದರಿಂದ ಒಬ್ಬರಿಂದ ಒಬ್ಬರಿಗೆ ಆಹಾರದಲ್ಲಿ, ಅದಕ್ಕೆ ಬಿಸಿ ಇಲ್ದಿರೋ ಆಹಾರ, ಮಾಡಿಟ್ಟಿರೋ ಆಹಾರದಿಂದ ಬರುವಂಥದ್ದು, ನೀರನ್ನ ಕಾಯಿಸ್ದಿರೋ ಕೊಟ್ಟರೆ, ಇವಾಗ ನೀವು ಮಿನರಲ್ ವಾಟರ್ ಇಂಥವ್ರಿಗೆಲ್ಲ ಬರೋದಿಲ್ಲ, ಬಟ್ ಎಲ್ಲೋ ನೀವು ಕಲೆಕ್ಟೆಡ್ ವಾಟರ್ನ ಕಾಯಿಸಿ ಆರಿಸ್ದಿರೋ ಕುಡಿದ್ರೆ ಅಮೀಬಿಕ್ ಇನ್ಫೆಕ್ಷನ್ ಬರುತ್ತೆ. ಅಮೀಬಿಕ್ ಇನ್ಫೆಕ್ಷನ್ ಒಳಗೆ ರಕ್ತ ಭೇದಿ ಆಗುತ್ತೆ, ತುಂಬ ಡಯರಿ ಆಗಿ ಡಿಹೈಡ್ರೇಷನ್ ಆಗಿ ಸತ್ತೋಗ್ಬಿಡ್ತಾರೆ. ಇದು ವೆರಿ ವೆರಿ, ಇವೇನೆಂದರೆ ಒಬ್ಬರಿಂದ ಒಬ್ಬರಿಗೆ ಹರಡುವಂಥ ಸಾಂಕ್ರಾಮಿಕ ಕಾಯಿಲೆಗಳಲ್ಲಿ ಅದು ಒಂದು. ಬಟ್ ಅದು ಮಸ್ಕಿಟೋ ಕಡಿಯೋದ್ರಿಂದ ಬರೋದಿಲ್ಲ.
ಯಾಕಂದ್ರೆ ಇದು ನಮ್ಮ karnataka ದ ನೇಬರಿಂಗ್ ಸ್ಟೇಟ್ ಆಗಿದೆ ಕೇರಳ.
ಹೌದು ಹೌದು.
ಅದು ನಮ್ಮ ಅಂದ್ರೆ ರಾಜ್ಯಕ್ಕೆ ಯಾವಾಗ ಬೇಕಾದ್ರೂ ಬರುವಂತಹ ಚಾನ್ಸಸ್ ಇದೆ.
ಅಲ್ಲ, ಅಮೀಬಿಕ್ ಇನ್ಫೆಕ್ಷನ್ ಎಲ್ಲ ಕಡೆ ಇದೆ, ಈಗಲೂ ಇದೆ, karnataka ದಲ್ಲಿದೆ. In fact as a surgeon ನಾವು ತುಂಬ ಕೇಸಸ್ ಟ್ರೀಟ್ ಮಾಡ್ತೀವಿ. ಯಾರೇ ಹೊರಗಡೆ ಊಟ ಮಾಡೋರು, ಹೋಟ್ಲಾಗ ಊಟ ಮಾಡೋರು, ಡಯೇರಿಯಾ ಆಯಿತು, ಸ್ಟೂಲ್ಸ್ ತುಂಬ ಸ್ಮೆಲ್ ಇರುತ್ತೆ ಅಂತ ಬಂದರೆ ಇದು ಅಮೀಬಿಕ್ ಇನ್ಫೆಕ್ಷನ್ ಅಂತ ನಮಗೆ ಲಕ್ಕಿಲಿ ಆಂಟಿ ಅಮೀಬಿಕ್ ಡ್ರಗ್ಸ್ ಇದ್ದಾವೆ, ಕೊಡ್ತೀವಿ, ವಾಸಿ ಆಗುತ್ತೆ.
ಸರ್, ಅದಕ್ಕೆ ಏನೆಲ್ಲ ಸಿಂಪ್ಟಮ್ಸ್ ಅಂಡ್ ಏನೆಲ್ಲ ಟ್ರೀಟ್ಮೆಂಟ್ ಇದೆ?
ಅಮೀಬಿಕ್ ಡಯೇರಿಯಾ ಅಂತೀವಿ, ಅಮೀಬಿಕ್ ಹೆಪಟೈಟಿಸ್ ಅಂತೀವಿ. ಅಮೀಬೆ ಒಂದು ಸಾರಿ ನಮ್ಮ ಹೊಟ್ಟೆ ಒಳಗೆ ಹೋದರೆ ಸಣ್ಣ ಕರಡಿಂದ ದೊಡ್ಡ ಕರಡಿಗೆ ಹೋಗಿ ಅಲ್ಲಿ ಇನ್ಫೆಕ್ಷನ್, ಅಲ್ಸರ್ಸ್ ಆಗ್ತವೆ ಮಲ್ಟಿಪಲ್. ಸೊ ಅಂಥ ಸಮಯದಲ್ಲಿ ಡಯೇರಿಯಾ ಆ್ಯಂಡ್ ಬ್ಲಡಿ ಡಯೇರಿಯಾ ಅಂತೀವಿ ನಾವು. ಕೆಲವರಿಗೆ ಅದು ಇಂಟೆಸ್ಟೈನಿಂದ ಲಿವರ್ಗೆ ಹೋಗುತ್ತೆ, ಲಿವರ್ ಆಪ್ಸೆಸ್ ಅಂತೀವಿ ನಾವು. ಲಿವರ್ ಆಪ್ಸೆಸ್ ಆದರೆ ಮತ್ತೆ ಜ್ವರ ಇರುತ್ತೆ, ತುಂಬ ಸುಸ್ತಾಗುತ್ತೆ, ವಾಮಿಟಿಂಗ್ ಆಗುತ್ತೆ, ನಾಸಿಯಾ. ಬಟ್ ಅದಕ್ಕೂ ಕೂಡ ನಮ್ಮಲ್ಲಿ ಡ್ರಗ್ಸ್ ಇದೆ. ಕೆಲವರು ಲಿವರ್ನಾಗ ಇಷ್ಟು ದಪ್ಪ ಆಬ್ಸೆಸ್ ಆಗುತ್ತೆ, ಅಮೀಬಿಕ್ ಲಿವರ್ ಆಬ್ಸೆಸ್ ಅಂತೀವಿ, ಆಂಕೋವಿ ಸಾಸ್ ಪಸ್ ಅಂತೀವಿ, ಚಾಕ್ಲೇಟ್ ಕಲರ್ ಪಸ್ ಇರುತ್ತೆ. ಯೂಶಲಿ ಪಸ್ ಯಾವಾಗಲೂ ಕೂಡ ಬ್ರೌನ್ ಇರುತ್ತೆ ಅಥವಾ ಯೆಲ್ಲೋ ಇರುತ್ತೆ. ಆದರೆ ಇದರೊಳಗೆ ಆ ಬೈಲು ಸೇರ್ಕೊಳ್ಳೋದ್ರಿಂದ ಚಾಕ್ಲೇಟ್ ಕಲರ್ಸ್ ಆಬ್ಸೆಸ್ ಅಂತೀವಿ. ಇನ್ಫ್ಯಾಕ್ಟ್ ನಾವು ಮೆಡಿಕಲ್ ಸ್ಟೂಡೆಂಟ್ಸಿಗೆ ಕೇಳ್ತೀವಿ, what is the colour of pus in liver ಅಂತ. It is chocolate colour, anchovy sauce ಅಂತೀವಿ ನಾವು, ಆ ಸಾಸ್ ಬಣ್ಣ ಇರುತ್ತೆ. ಸೊ ಇದಕ್ಕೆಲ್ಲ ಟ್ರೀಟ್ಮೆಂಟ್ ಇದೆ. ಬಟ್ ಅಮೀಬಿಯಿಂದ ನೀವು ತಪ್ಪಿಸ್ಕೋಬೇಕು ಅಂದರೆ ರೋಡ್ ಸೈಡ್ ತಿನ್ನೋ ಪಾನಿಪುರಿ, ಮಸಾಲ ಪೂರಿ ಬಿಸಿ ಇದ್ದರೆ ತಿನ್ನಿ. ಅದರೊಳಗೆ ಪಾನಿ ಇರುತ್ತಲ್ಲ, the most dangerous fluid, ಅದರೊಳಗೆ ಅಮೀಬೆ, ಬ್ಯಾಕ್ಟೀರಿಯಾ, ವೈರಸ್ ಎಲ್ಲ ಈಜೊಡಿತಿರ್ತವೆ. ಅದರಿಂದ ಆ್ಯಂಡ್ ಬಿಸಿ ಬಿಸಿ ಮಾಡ್ತಾ ಇರ್ತಾರಲ್ಲ masala puri, that is not dangerous. But unfortunately ಆದ್ರೂ ಕೂಡ ಡಿಸ್ಪೋಸಬಲ್ ಪ್ಲೇಟ್ ಹಾಕಿದರೆ ಒಳ್ಳೆಯದು. ಇಲ್ಲದ್ರೆ ನಿಮ್ಮ ಮನೆಯಿಂದ ಪ್ಲೇಟ್ ತೊಗೊಂಡೋಗ್ತೀನಿ ಅಂತ ಹೇಳ್ತೀನಿ ನಾನು. ಯಾಕಂದರೆ ಯೂಶ್ವಲಿ ಅವ್ರು ಎರಡು ಬಕೆಟ್ ಇಟ್ಟಿರ್ತಾರೆ, ಒಂದು ಗಲೀಜು ಒಂದು ಅತಿ ಗಲೀಜು, ಇದ್ರಾಗ ಅದ್ದಿ ಅದ್ರಾಗ ಅದ್ದಿ ಕೊಡ್ತಾರೆ, ಅಲ್ಲಿಂದನೇ ಇನ್ಫೆಕ್ಷನ್ ಬರೋದು. ಸೊ ಮಸಾಲೆ ಪೂರಿ ತಿನ್ನೋರಿಗೆ ಓಕೆ.
ಸರ್, ಅಂದ್ರೆ ಇದು ಅಮೀಬಾ ಅಂತ ನಾವು ಕೇರಳದಲ್ಲಿ ಏನ್ ಕೇಳ್ತಾ ಇದೀವಿ, ಅದು ಮೆದುಳನ್ನ ತಿಂತಾ ಇದೆ, ಅಂದ್ರೆ ಬ್ರೈನ್ ಈಟಿಂಗ್ ಅಂತ.
ಇಲ್ಲ, ಬೇರೆ ನೀವು ಯಾವುದೋ ಬೇರೆ ಹೇಳ್ತಾ ಇದ್ದೀರಿ. ಬ್ರೈನ್ ತಿನ್ನೋಂಥ ಆ ಥರದ ಇಲ್ಲ. I don't know what you are referring to. ಇಲ್ಲ, the next ಏನಾನ ಇದ್ದರೆ ಅದು ಲಿಟ್ರೇಚರ್ ಖರ್ಚು ಹೇಳ್ತೀನಿ. ಬ್ರೈನ್ ತಿನ್ನೋಂಥ ಮೇ ಬಿ ಇಲ್ಲ, it is only intestine. So ಅದಾದಮೇಲೆ liver, but ultimately brain death ಆಗುತ್ತೆ because of ಅದ್ರ ಕಾಂಪ್ಲಿಕೇಶನಿಂದ.
ಸರ್, ಈಗ ಮತ್ತೆ ಡೆಂಗ್ಯೂ ಅಂತ ಬಂದಾಗ ಏನೆಲ್ಲ ಪ್ರಿಕಾಷನ್ಸ್ ತಗೋಬೇಕು, ಹೇಗೆಲ್ಲ ನಾವ್ ಇಫ್ ನಮ್ಗೆ ಗೊತ್ತಾಯ್ತು ಸಿಂಪ್ಟಮ್ಸ್ ಅಂದ್ರೂ ನಾವ್ ಯಾವ ತರ ಎಲ್ಲ ಅದಕ್ಕೆ ಟ್ರೀಟ್ಮೆಂಟ್ ತಗೊಳಕ್ ಮುಂದಾಗ್ಬೇಕು?
ಎರಡೇ ಇಂಪಾರ್ಟೆಂಟ್ ಅಮ್ಮ, ಪ್ರಿವೆನ್ಷನ್. ಮಸ್ಕ್ಯೂಟೋ ಕೈಲಿ ಕಚ್ಚಿಸ್ಕೋಬಾರ್ದು. ಸೊ ಮಸ್ಕ್ಯೂಟೋಯಿಂದ ಕಚ್ಚಿಸ್ಕೋಬಾರ್ದು ಅಂದರೆ ಏನೆಲ್ಲ ಪ್ರಿಕಾಷನ್ ನಿಮ್ಮ ಮನೆ, ಆ ಮಸ್ಕ್ಯೂಟೋ ನಿಮ್ಮ ಮನೆ ಸುತ್ತಮುತ್ತ ಇರಬಾರ್ದು ಅಂದರೆ ಆಲ್ರೆಡಿ ಹೇಳಿದ್ದೀನಿ, ನೀರನ್ನೆಲ್ಲ ಚೆಲ್ಲಿ ಅಂತ. ಒಂದು ಸಾರಿ ಕಾಯಿಲೆ ಬಂದುಬಿಡ್ತು ಅಂದರೆ ಏನು ತಿನ್ನಬೇಕು ಅಂತ ಜನ ಕೇಳ್ತಾರೆ. ಫಸ್ಟ್ ಆಫ್ ಆಲ್ ಫುಡ್ಡು, ಆಮೇಲೆ ಯಾವಾಗ ಹಾಸ್ಪಿಟ್ಲಿಗೆ ಹೋಗಬೇಕು. ಆ್ಯಂಡ್ ಜ್ವರಕ್ಕೆ ಇದು ಸಿಮ್ಟಮ್ಯಾಟಿಕ್ ಟ್ರೀಟ್ಮೆಂಟ್ ಅಂದರೆ ಜ್ವರಕ್ಕೆ ಟ್ರೀಟ್ಮೆಂಟ್ ಇದೆ. ಜ್ವರಕ್ಕೆ ಟ್ರೀಟ್ಮೆಂಟ್ ಕೊಟ್ಟ ಮೇಲೆ ನಾವು ಬೇರೆ ಇನ್ನೇನು ಡ್ರಗ್ಸ್ಕೊ, ತುಂಬ ಸುಸ್ತಾಗಿದೆ ಅಡ್ಮಿಟ್ ಮಾಡಿ IV fluids ಹಾಕ್ತೀವಿ. ಯಾವಾಗೆ ವೆಂಟಿಲೇಟ್ರು ಅಥವಾ ICU ಬೇಕು ಅಂದರೆ ಮೈನೊಳಗೆ ನೀರು ಸೇರಿಕೊಂಡಾಗ ಹೊಟ್ಟೆ ಒಳಗೆ ಶ್ವಾಸಕೋಶದಲ್ಲಿ ಅಂಥ ಟೈಮ್ನಾಗೆ ಅಷ್ಟು ಸೀರಿಯಸ್ ಆಗೋವರೆಗೂ ದಯವಿಟ್ಟು ನೀವು ಮನೇಲಿ ಟ್ರೀಟ್ಮೆಂಟ್ ಕೊಡಬೇಡಿ, ಕನ್ಸರ್ನ್ಡ್ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.